ರಾಮಾಯಣದಲ್ಲಿ ಶ್ರೀರಾಮನ ಜೀವನವು ಧರ್ಮ, ತ್ಯಾಗ, ಪ್ರೀತಿ ಮತ್ತು ವೀರತನದ ಸಂಕೇತ. ಆದರೆ ರಾಮನ ಮರಣದ ಕಥೆಯೂ ಕೂಡ ತುಂಬಾ ಭಾವನಾತ್ಮಕವಾಗಿದೆ. ರಾಮನು ಸುದೀರ್ಘ ವರ್ಷಗಳ ಕಾಲ ಅಯೋಧ್ಯೆಯನ್ನು ಆಳಿದರು. ಆ ಕಾಲದಲ್ಲಿ ಅಯೋಧ್ಯೆಯಲ್ಲಿ ಯಾವುದೇ ಅನ್ಯಾಯ, ಕಷ್ಟ, ಯುದ್ಧ ಇರಲಿಲ್ಲ. ಎಲ್ಲವೂ ಕೂಡ ಸ್ವರ್ಗದಂತೆ ಇತ್ತು. ಆದರೆ ರಾಮನ ಹೃದಯದಲ್ಲಿ ಒಂದು ದೊಡ್ಡ ದುಃಖವಿತ್ತು. ಸೀತೆಯ ಕತೆ. ರಾವಣನನ್ನು ಕೊಂದ ನಂತರ ಸೀತೆಯು ತನ್ನ ಶುದ್ಧತೆಯನ್ನು ಅಗ್ನಿ ಪರೀಕ್ಷೆಯಲ್ಲಿ ಸಾಬೀತುಪಡಿಸಿದರೂ ಕೂಡ ಜನರ ಗೊಣಗಾಟದಿಂದ ರಾಮನು ಸೀತೆಯನ್ನು ಮತ್ತೆ ಕಾಡಿಗೆ ಕಳುಹಿಸಿದರು. ಸೀತೆಯು ವಾಲ್ಮೀಕಿಯ ಆಶ್ರಮದಲ್ಲಿ ಲವಕುಶರನ್ನು ಹೆತ್ತು ತನ್ನ ತಾಯಿಯಾಗಿದ್ದಂಥ ಭೂಮಿಯೊಳಗೆ ಲೀನವಾದರು. ಈ ದುಃಖ ರಾಮನನ್ನು ತುಂಬಾ ಒಂಟಿಯಾಗಿಸಿತ್ತು. ಲಕ್ಷ್ಮಣನಂತೂ ಯಾವಾಗಲೂ ತನ್ನ ಅಣ್ಣನ ಜೊತೆ ಇದ್ದರೂ ಕೂಡ ರಾಮನ ಹೃದಯದ ಗಾಯ ಗುಣವಾಗಲಿಲ್ಲ. ಒಂದು ದಿನ ಮರಣದ ದೇವತೆ ಸಾಕ್ಷಾತ್ ಯಮನು ರಾಮನಿಗೆ ಒಂದು ರಹಸ್ಯ ಸಂದೇಶ ತಲುಪಿಸಲು ಬಂದ. ಆದರೆ ಇಲ್ಲಿ ಧರ್ಮದ ನಿಯಮವಿತ್ತು. ಯಮನ ಸಂದೇಶದ ಸಮಯದಲ್ಲಿ ಬೇರೆ ಯಾರಾದರೂ ಒಳಗೆ ಬಂದರೆ ಅವರಿಗೆ ಮರಣ ಖಚಿತ. ರಾಮನು ಲಕ್ಷ್ಮಣನಿಗೆ ಯಾರಾದರೂ ಒಳಗೆ ಬಂದರೆ ತಡೆಯಿರಿ ಎಂದು ಹೇಳಿದ. ಆದರೆ ದುರ್ಮುಖ ಎಂಬ ವ್ಯಕ್ತಿ ಒಳಗೆ ತಕ್ಷಣ ಬಂದು ಆ ಸಂದೇಶವನ್ನು ಕೇಳಿಯೇ ಬಿಟ್ಟ. ಆತನನ್ನು ತಡೆಯಲು ಹೋದಂಥ ಲಕ್ಷ್ಮಣನಿಗೂ ಕೂಡ ಆ ರಹಸ್ಯ ಕೇಳಿಸಿತು. ಹಾಗಾಗಿ ಲಕ್ಷ್ಮಣ ತನ್ನ ಜೀವವನ್ನು ತೊರೆಯಬೇಕಾಯಿತು. ಲಕ್ಷ್ಮಣನು ರಾಮನಿಗೆ, ನಾನು ಹೋಗುತ್ತೇನೆ, ನೀವು ಬನ್ನಿ ಎಂದು ಹೇಳಿ ಸರಯೂ ನದಿಯಲ್ಲಿ ತನ್ನ ದೇಹವನ್ನು ಬಿಟ್ಟು ಅನಂತ ಶೇಷನಾಗಿ ಸ್ವರ್ಗಕ್ಕೆ ಹೊರಟ. ಈ ಘಟನೆ ರಾಮನ ಹೃದಯವನ್ನು ಇನ್ನಷ್ಟು ಘಾಸಿಗೊಳಿಸಿತು. ತನ್ನ ತಮ್ಮನು ಇಲ್ಲದಂಥ ರಾಜ್ಯವನ್ನು ಆಳುವುದು ಏಕೆ ಎಂದು ರಾಮ ತೀರ್ಮಾನ ಮಾಡಿದ. ನಂತರ ರಾಮನು ತನ್ನ ಮಕ್ಕಳಾದಂಥ ಲವಕುಶರಿಗೆ ರಾಜ್ಯದ ಜವಾಬ್ದಾರಿ ಕೊಟ್ಟು ತನ್ನ ಕೊನೆಯ ಪಯಣಕ್ಕೆ ತಯಾರಾದ. ಇದು ಕೇವಲ ಮರಣವಲ್ಲ, ಒಂದು ದೊಡ್ಡ ಧಾರ್ಮಿಕ ಕಾರ್ಯದಂತೆ ನಡೆಯಿತು. ಅಯೋಧ್ಯೆಯ ಜನರು, ರಾಜರು, ದೇವತೆಗಳು ಎಲ್ಲರೂ ಕೂಡ ಆ ಕ್ಷಣವನ್ನು ನೋಡಲು ನಿಂತಿದ್ದರು. ರಾಮನು ತನ್ನ ರಾಜನ ಬಟ್ಟೆ ಧರಿಸಿ ಧನಸ್ಸು ಮತ್ತು ಬಾಣಗಳೊಂದಿಗೆ ಸರಯು ನದಿಯ ದಡಕ್ಕೆ ನಡೆದ. ನದಿಯ ನೀರು ಶಾಂತವಾಗಿ ನೀಲಿಯಂತೆ ಹರಿಯುತ್ತಿತ್ತು. ರಾಮನ ಜನ್ಮಸ್ಥಳದ ನದಿ ಅವರ ಶಾಶ್ವತ ಸಂಗಾತಿ. ರಾಮನು ನದಿಯೊಳಗೆ ಇಳಿದ. ಅವರ ದೇಹ ನೀರಿನಲ್ಲಿ ಮುಳುಗುತ್ತಾ ಸಂತೋಷದಿಂದ ಕಾಣ್ತಾ ಇತ್ತು. ಆ ಕ್ಷಣ ಆಶ್ಚರ್ಯಕರವಾಗಿತ್ತು. ರಾಮನ ದೇಹ ನೀರಿನೊಂದಿಗೆ ಒಂದಾಯಿತು, ಆದರೆ ಅವರ ಆತ್ಮ ಆಕಾಶಕ್ಕೆ ಏರಿತು. ಈ ಸಮಯದಲ್ಲಿ ರಾಮನು ತನ್ನ ತಮ್ಮಂದಿರಾದಂಥ ಭರತ ಮತ್ತು ಶತ್ರುಘ್ನರನ್ನು ಕೂಡ ಕರೆದ. ಭರತನು ರಾಮನನ್ನು, ಶತ್ರುಘ್ನನು ಭರತನನ್ನು ಹಿಂಬಾಲಿಸಿದರು. ಹೀಗೆ ಮೂವರು ಕೂಡ ಸರಯೂ ನದಿಯಲ್ಲಿ ತಮ್ಮ ದೇಹವನ್ನು ತ್ಯಜಿಸಿಬಿಟ್ಟರು. ಇದು ಅದ್ಭುತವಾದ ದೃಶ್ಯ. ನದಿಯ ನೀರು ಚಿನ್ನದಂತೆ ಹೊಳೆಯಿತು. ಆಕಾಶದಿಂದ ಹೂವಿನ ಮಳೆ ಸುರಿಯಿತು. ದೇವತೆಗಳ ಸಂಗೀತ ಕೇಳಿತು. ಆದರೆ ಇನ್ನೊಂದು ರೋಚಕ ವಿಷಯವೆಂದರೆ ರಾಮನು ನಿಜವಾಗಿ ಸತ್ತಿಲ್ಲ. ಅವರು ವಿಷ್ಣುವಿನ ಅವತಾರವಾಗಿ ವೈಕುಂಠಕ್ಕೆ ಹಿಂದಿರುಗಿದರು. ಬಹಳಷ್ಟು ಜನರು ಈ ದೃಶ್ಯವನ್ನು ನೋಡಿ ತಾವು ಕೂಡ ಸರಯು ನದಿಯಲ್ಲಿ ಜಿಗಿದರು, ರಾಮನನ್ನು ಹಿಂಬಾಲಿಸಿದರು. ಇದರಿಂದ ಅಯೋಧ್ಯೆಯ ಬಹಳಷ್ಟು ಜನರೇ ಖಾಲಿಯಾಗಿ ಹೋದರು. ಅವರೆಲ್ಲರ ಆತ್ಮ ಸ್ವರ್ಗಕ್ಕೆ ಹೋಯಿತು. ನಂತರ ಲವಕುಶರು ರಾಜ್ಯವನ್ನು ಆಳಿದರು. ಇದು ತ್ರೇತಾಯುಗದ ಅಂತ್ಯವನ್ನು ತೋರಿಸಿತು.
ಈ ಕತೆ ಕೇವಲ ಅಂತ್ಯವಲ್ಲ, ಇದು ಧರ್ಮ ಮತ್ತು ತ್ಯಾಗದ ಸಂದೇಶ. ರಾಮನು ಜನರಿಗಾಗಿ, ತಮ್ಮವರಿಗಾಗಿ, ಧರ್ಮಕ್ಕಾಗಿ ಎಲ್ಲವನ್ನೂ ಕೂಡ ಬಿಟ್ಟರು. ಇದು ನಮಗೆ ಕಲಿಸುತ್ತೆ, ಜೀವನದಲ್ಲಿ ಕಷ್ಟಗಳು ಬಂದರೂ ಕೂಡ ಧರ್ಮದ ದಾರಿಯಲ್ಲಿ ನಡೆಯುವುದೇ ಮುಖ್ಯ ಅಂತ.